ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಭಾಗ್ಯಳಿಗೆ ಒಂದು ಊಟದ ಆರ್ಡರ್ ಬಂದಿರುತ್ತೆ. ಅದನ್ನು ಹೇಗಪ್ಪ ತೊಗೊಂಡು ಹೋಗೋದು ಅಂತ ಯೋಚನೆ ಮಾಡಬೇಕಾದ್ರೆ ಅವಳಿಗೊಂದು ಉಪಾಯ ಹೊಳೆಯುತ್ತೆ. ಆಮೇಲೆ ಅದನ್ನು ಭಾಗ್ಯಳ ಅತ್ತೆ ಕೇಳ್ತಾರೆ, ಏನಿದು ಭಾಗ್ಯ ಅಂತ ಕೇಳಿದ್ರೆ, ನೀವೇ ಹೇಳಿದ್ರಲ್ಲ ಅತ್ತೆ, ದೇವರು ಒಂದು ಸಮಸ್ಯೆ ಅಂತ ಕೊಟ್ಟರೆ ಅದಕ್ಕೊಂದು ಪರಿಹಾರನೂ ಕೊಟ್ಟಿರ್ತಾನಲ್ವಾ, ಅದನ್ನು ನಾವು ನೋಡಬೇಕು, ನೋಡಿ ಇದೇ ನಮ್ಮ ನಮ್ಮ ಪರಿಹಾರ ಅಂತೇಳಿ ಅವಳು ಸೈಕಲ್ನ ತೋರಿಸ್ತಾಳೆ. ಅದನ್ನು ನೋಡಿ ಮನೆಯವರೆಲ್ಲ ಖುಷಿ ಪಡ್ತಾರೆ. ಅದಕ್ಕೆ ಸುಂದ್ರಿ ಹೇಳ್ತಾಳೆ, ಓ ಹೌದಾ ಭಾಗ್ಯ, ನೀನು ಛಲಗತಿ ಬಿಡು, ನೀನು ಯಾವುದೇ ಸಮಸ್ಯೆ ಬಂದರೂ ಎದುರಿಸ್ಕೊಂಡು ನಿಲ್ತೀಯಾ ಅಂಥೇಳಿ ಹೇಳ್ತಾಳೆ. ಅದಕ್ಕೆ ಭಾಗ್ಯಳಮ್ಮ, ನಾನು ನಿನಗೆ ಅವತ್ತೇ ಹೇಳಿದೆ ಇದೆಲ್ಲ ಬೇಡ ಅಂತ, ನೀನು ನನ್ನ ಮಾತೇ ಕೇಳಲ್ವಲ್ಲ ಅಂತೇಳಿ ಬೈತಾ ಇರ್ತಾರೆ. ಅದಕ್ಕೆ ಅವ್ರ ಅತ್ತೆ ಕೇಳ್ತಾರೆ, ಏನು ಭಾಗ್ಯ ಇದೆಷ್ಟೊಂದೆಲ್ಲ ನಿಂಗೆ ತೊಗೊಂಡು ಹೋಗೋಕ್ಕಾಗತ್ತಮ್ಮ, ಯೋಚನೆ ಮಾಡು ಅಂತೇಳಿ ಕೇಳ್ತಾರೆ. ಇಲ್ಲ ಅತ್ತೆ, ನನಗೆ ನೀವೇ ಹೇಳಿದ್ರಲ್ವಾ, ನನಗೆ ಸೈಗ ಸ್ಕೂಲ್ಗೆ ಹೋಗಬೇಕಾದಾಗ ಆತ್ಮವಿಶ್ವಾಸ ತುಂಬಿದ್ದು ನೀವು, ಡ್ಯಾನ್ಸ್ಗೆ, ಡ್ರೈವಿಂಗು ಕ್ಲಾಸ್ಗೆ ಎಲ್ಲ ಕಡೆಗೂ ನೀವೇ ನನ್ನ ಜೊತೆಗಿದ್ರಿ, ಈಗಲೂ ನನ್ನ ಜೊತೆ ನೀವಿರಿ, ನನಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ನಾನು ಆರಾಮಾಗಿ ಹೋಗ್ಬಿಟ್ಟು ಬರ್ತೀನಿ ಅಂಥೇಳಿ ಸೈಕಲಿಂದ ತೊಗೊಂಡು ಹೊರಡ್ತಾಳೆ. ಮತ್ತು ನೀವೆಲ್ಲ ಆರಾಮಾಗಿ ಊಟ ಮಾಡ್ಕೊಂಡಿರಿ, ನಾನು ಅಷ್ಟರಲ್ಲಿ ಬಂದ್ಬಿಡ್ತೀನಿ ಅಂಥೇಳಿ ಹೇಳ್ಬಿಟ್ಟು ಹೊರಡ್ತಾಳೆ. ಈ ಕಡೆ ಶೌರ್ಯ ಮತ್ತು ಶ್ರೇಷ್ಠ ಮಾತಾಡ್ತಾ ಇರ್ತಾರೆ. ಶ್ರೇಷ್ಠ ಹೇಳ್ತಾಳೆ, ನೀನು ನನ್ನ ಕಾಲೇಜಿಂದ ಇರಬೇಕಾದ್ರೂ ನಿನ್ನನ್ನು ಇಷ್ಟಪಡ್ತಾ ಇದ್ದೆ ಅಲ್ವಾ, ನಂಗೆ ಪ್ರಪೋಸ್ ಕೂಡ ಮಾಡಿದ್ದೆ, ಅದನ್ನು ನಾನು ರಿಜೆಕ್ಟ್ ಮಾಡಿದ್ದೀನಿ, ಅದಕ್ಕೆ ನಿಂಗೆ ಹೊಟ್ಟೆಯವರಿಗೆ ನನ್ನ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ, ಇವತ್ತು ಒಂದಿನ ನನ್ನ ಜೊತೆ ನೀವು ತಾಂಡವು ಬೇಜಾರು ಮಾಡಿಕೊಂಡು ಹೇಳಿದ್ದಾನೆ ಅಂದ ತಕ್ಷಣ ಯಾವಾಗಲೂ ಹೀಗೆ ಆಗಲ್ಲ, ನೀನು ಆ ಥರ ಎಲ್ಲ ಮಾತಾಡಬೇಡ ಅಂತ ಹೇಳಿದ ತಕ್ಷಣ ತಾಂಡವಲ್ಲಿ ನಿಂತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊತಾನೆ ಇರ್ತಾನೆ. ಆಮೇಲೆ ಅದಕ್ಕೆ ಶೌರ್ಯ ಹೇಳ್ತಾನೆ, ಹೌದು ನಾನು ನಿನ್ನ ಕಾಲೇಜ್ ಟೈಮಲ್ಲಿ ಹೇಳಿದ್ದಂತೂ ನಿಜ, ಆದರೆ ನನಗೆ ಇವಾಗ ಯಾವುದೇ ಫೀಲಿಂಗ್ಸು ನಿನ್ನ ಮೇಲೆ ಇಲ್ಲ ಅಂಥೇಳಿ ಅವಳಿಗೆ ಬೈದ್ಬಿಟ್ಟು ಹೊರ್ಟೋಗ್ತಾನೆ. ಆಮೇಲೆ ಈ ಕಡೆ ಭಾಗ್ಯ ಊಟ ತೊಗೊಂಡು ಸೈಕಲ್ನಲ್ಲಿ ಬರ್ತಾನೆ ಇರ್ತಾಳೆ. ಅಲ್ಲಿ ಮಧ್ಯ ದಾರಿಯಲ್ಲಿ ಎಲ್ಲ ಜನ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಓ ಏನಿದು, ಇವನೇನು ಜಾತ್ರೆ ಉತ್ಸವ ಬರ್ತಾ ಇದೆ ಅಂತ ಹೇಳಿದ ತಕ್ಷಣ ಅವಳಿಗೆ ಗೊತ್ತಾಗುತ್ತೆ, ಓ ಹೌದು ಪೂಜಾ ಹೇಳಿದ್ಲು ಈ ರೋಡಲ್ಲಿ ಟ್ರಾಫಿಕ್ ಇದೆ ಹೋಗಬಾರ್ದು ಅಂಥೇಳಿ. ಅದಕ್ಕೆ ಬೇರೆ ದಾರಿ ಚೇಂಜ್ ಮಾಡಿಕೊಂಡು ಹೊರಡ್ತಾಳೆ. ಅಲ್ಲಿ ಹೊರಟಿದ ತಕ್ಷಣ ಮಧ್ಯದಲ್ಲಿ ಸೈಕಲ್ ಪಂಚರ್ ಆಗಿ ನಿಂತ್ಕೊಂಡ್ಬಿಟ್ಟಿರ್ತಾಳೆ ಒಂದು ಸ್ವಲ್ಪ ಹೊತ್ತು. ಈಗೇನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ತಾಂಡವು ಮನೇಲಿ ಬಂದು ಕೂತ್ಕೊಂಡಿರ್ತಾನೆ. ಅವಳು ಶ್ರೇಷ್ಠ ಬಂದ್ಬಿಟ್ಟು ಫ್ರೆಶ್ ಅಪ್ ಆಗು, ಏನಾದರೂ ತಿನ್ನೋಣ ಅಂತ ಹೇಳಿ ಕೇಳಿದ ತಕ್ಷಣ ನಿಂತ್ಕೊಳ್ಳೆ ಒಂದು ನಿಮಿಷ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೇಳ್ತಾನೆ. ಏನು ಹೇಳು ತಾಂಡವ್, ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಅಂತ ಕೇಳಿದ ತಕ್ಷಣ, ನೀವಲ್ಲಿಬ್ಬರು ಏನು ಮಾತಾಡ್ತಿದ್ರಿ ಅದು ನನಗೆ ಹೇಳು ಅಂತ ಹೇಳಿ ಕೇಳುತ್ತಾಳೆ. ಅದಕ್ಕೆ ಅವಳು, ನಾವೆಷ್ಟೋ ವಿಷಯ ಮಾ ವಿಷಯ ಮಾತಾಡಿದ್ದೀವಿ, ಏನದು ಅಂತ ಕೇಳಿದ ತಕ್ಷಣ, ನೀನು ಮತ್ತು ಶೌರ್ಯಂದು ಪ್ರೀತಿ ವಿಷಯ ನನ್ನ ಹತ್ರ ಹೇಳ್ಕೊಂಡೇ ಇಲ್ಲ ಕಾಲೇಜ್ ಟೈಮಲ್ಲಿ ಅಂತ ಕೇಳ್ತಾರೆ. ಅಯ್ಯೋ ಅದೆಲ್ಲ ಕಾಮನ್ನು, ಅದೆಲ್ಲಕ್ಕೇನು ತಲೆ ಕೆಡಿಸ್ಕೊಳ್ಳುವಂಥ ಇಲ್ಲ ಅಂತ ಹೇಳಿದ ತಕ್ಷಣ, ನಾನು ನಿನ್ನ ಹತ್ರ ಎಲ್ಲ ವಿಷಯನೂ ಮದುವೆಗೆ ಮುಂಚೆ ಹೇಳ್ಕೊಂಡಿಲ್ವಾ, ನೀನು ಹಾಗೆ ಹೇಳ್ಕೊಬೇಕಾಗಿತ್ತು, ನಾನು ಹೇಳಿದೆ ಅಲ್ವಾ ನಮ್ಮಪ್ಪ ಇದ್ದಾರೆ, ನನ್ನ ಮಕ್ಕಳಿದ್ದಾರೆ, ನನಗೆ ಹೆಂಡ್ತಿದ್ದಾಳೆ ಎಲ್ಲ ಹೇಳ್ಕೊಂಡಿದ್ದೆ, ನೀನು ನೋಡಿದ್ರೆ ಆದರೆ ಎಲ್ಲ ವಿಷಯ ಮುಚ್ಚಿಟ್ಟಿದ್ದು ನನಗೆ ಮೋಸ ಮಾಡಿದೀಯಾ ಅಂತೇಳಿ ಕೋಪ ಮಾಡಿಕೊಂಡು ಅವನು ಹೊರಟೋಗ್ತಾನೆ. ಮತ್ತು ಶ್ರೇಷ್ಠ ಮೇಲ್ಗಡೆ ಹೋಗಿ ಅಲ್ಲಿ ನಿಂತಿರ್ತಾನೆ ತಾಂಡವು. ಅವನ ಹತ್ರ ಹೋಗಿ ಬೇಡ್ಕೊತಾಳೆ, ದಯವಿಟ್ಟು ನಂಗೆ ಕ್ಷಮಿಸು ತಾಂಡವ್, ನನಗೆ ಆಲ್ರೆಡಿ ಎರಡು ವಿಷಯಕ್ಕೆ ಬೇಜಾರು ಮಾಡಿ, ತನ್ವಿ ವಿಷಯಕ್ಕೂ ನಿಂಗೆ ಬೇಜಾರು ಮಾಡಿದ್ದೀನಿ, ಮತ್ತು ಈ ವಿಷಯಕ್ಕೂ ನಾನು ನಿಂಗೆ ಬೇಜಾರು ಮಾಡಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ನಾನು ನಿನಗೋಸ್ಕರ ಏನೇನು ಮಾಡಿಲ್ಲ ಹೇಳು, ನನ್ನ ಅಪ್ಪ ಅಮ್ಮನ ಕೂಡ ಬಿಟ್ಬಿಟ್ಟು ಬಂದಿದ್ದೀನಿ, ನಮ್ಮ ಅಪ್ಪ ಅಮ್ಮ ನನ್ನ ಸತ್ತೋಗಿದ್ದಾಳೆ ಅಂತ ಹೇಳಿ ಎಲ್ಲರೂ ಅಂತ ಇದ್ದಾರೆ, ಆದರೂ ನಾನು ತಲೆ ಕೆಡಿಸ್ಕೊಂಡಿಲ್ಲ, ಇದೊಂದು ಸಲ ನನ್ನ ಕ್ಷಮಿಸು ಅಂತೇಳಿ ಕಾಲಿಗೆ ಬಿದ್ದು ಕೇಳ್ಕೊತಾಳೆ. ಅದಕ್ಕೆ ತಾಂಡವು ಶ್ರೇಷ್ಠ ಎದ್ದೇಳು ಮೇಲೆ, ಇದಕ್ಕೆಲ್ಲ ಏನು ಪರವಾಗಿಲ್ಲ, ಈ ಥರ ತಪ್ಪು ಮತ್ತೆ ಮುಂದೊಂದು ಸಲ ಯಾವತ್ತೂ ಮಾಡಬೇಡ ಅಂಥೇಳಿ ಅವಳನ್ನು ಕ್ಷಮಿಸ್ತಾರೆ. ಸರಿ, ಈ ಕಡೆ ಅವಳು ಭಾಗ್ಯಂಗೆ ಸೈಕಲ್ ಪಂಚರ್ ಆಗಿತ್ತೆ. ಅವಳು ಭಯ ಪಟ್ಕೊಂಡು ನಿಂತಿರ್ತಾಳೆ, ಇವಾಗ ಮುಂದೆ ಏನು ಮಾಡೋದು ಊಟದಕ್ಕೆ ಅಂತ ಹೇಳಿದ ತಕ್ಷಣ ಅವ್ರ ಅತ್ತೆದು ತಕ್ಷಣವೇ ಕಾಲ್ ಬರುತ್ತೆ. ಅಯ್ಯೋ ಅತ್ತೆ ಏನೋ ಕಾಲ್ ಮಾಡ್ತಿದ್ದಾರೆ, ಏನಾಯ್ತಪ್ಪ ಮನೆಯಲ್ಲಿ ಅಂಥೇಳಿ ಫೋನ್ ರಿಸೀವ್ ಮಾಡಿ ಮಾತಾಡ್ತಾಳೆ. ಏನಾಯಿತು ಅತ್ತೆ, ಏನಾದರೂ ತೊಂದರೆ ಆಯಿತಾ ಅಂತ ಕೇಳಿದ ತಕ್ಷಣ, ಇಲ್ಲಮ್ಮ ನೀನು ಹೇಗಿದೆಯಾ, ನೀನು ಊಟ ತೊಗೊಂಡೋಗಿ ಕೊಟ್ಟು ಆರಾಮಾಗಿದೆಯಾ ಅಂತ ಕೇಳ್ತಾರೆ. ಇಲ್ಲ ಅತ್ತೆ, ಇಲ್ಲೊಂದು ಸಮಸ್ಯೆ ಆಗೋಗಿದೆ, ಸೈಕಲ್ ಟೈರು ಪಂಚರ್ ಆಗೋಗಿದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ ತಕ್ಷಣ, ಹೌದಮ್ಮ ಅವರು ಆಲ್ರೆಡಿ ಕಾಲ್ ಮಾಡಿದರು, ಅವರು ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ, ನಿಮ್ಮ ಕೈಲಿ ಆಗುತ್ತೆ ಆಗುತ್ತೆ ಅಂದರೆ ಆಗಿ ಅಂತ ಹೇಳಿ, ಇಲ್ಲಾಂದರೆ ಬಿಡಿ ಅಂತ ಬೈತಾ ಇದ್ದಾರಮ್ಮ ಅಂತ ಹೇಳಿದ ತಕ್ಷಣ, ನೀವು ತಲೆ ಕೆಡಿಸ್ಕೋಬೇಡಿ ಅತ್ತೆ, ನಾನು ಆರಾಮಾಗಿ ಹೋಗಿ ಕೊಟ್ಬಿಟ್ಟು ಬರ್ತೀನಿ, ನೀವು ಆರಾಮಾಗಿರಿ ಅಂತ ಹೇಳಿ ಹೊರಡ್ತಾಳೆ. ಸರಿ, ಅಲ್ಲಿಂದ ಸೈಕಲ್ ತೊಗೊಂಡು ಒಂದು ಸ್ವಲ್ಪ ದೂರ ಸೈಕಲ್ ತಳ್ಕೊಂಡೆ ಎಲ್ಲ ಕಡೆ ವಿಚಾರಿಸ್ಕೊಂಡು ಬರ್ತಾ ಇರ್ತಾಳೆ. ಎಲ್ಲಾದರೂ ಸೈಕಲ್ ಟೈರ್ ಪಂಚರ್ ಹಾಕೋ ಶಾಪ್ ಇದೆಯಾ ಅಂಥೇಳಿ ಎಲ್ಲ ಕಡೆ ಹುಡ್ಕೊಂಡು ಬರ್ತಾ ಇರ್ತಾಳೆ. ಸರಿ, ಅಷ್ಟರಲ್ಲಿ ಒಂದು ಸೈಕಲ್ ಟೈರ್ ಶಾಪ್ ಸಿಗುತ್ತೆ. ಅದನ್ನ ನೋಡಿಬಿಟ್ಟು ನಿಲ್ಲಿಸ್ತಾಳೆ. ನಿಲ್ಲಿಸ್ಬಿಟ್ಟು ಅವ್ರನ್ನ ಕೇಳ್ತಾಳೆ, ಸಣ್ಣ ನಮಗೊಂದು ಸ್ವಲ್ಪ ಸೈಕಲ್ಲು ಟೈರ್ ಪಂಚರ್ ಆಗೋಗಿದೆ, ದಯವಿಟ್ಟು ಇದೊಂದು ಸ್ವಲ್ಪ ಹಾಕ್ಕೊಡಿ ಅಂಥೇಳಿ ಕೇಳ್ತಾಳೆ. ಅದಕ್ಕೆ ಅವರು, ಇಲ್ಲಪ್ಪ ನಮ್ಮದು ಬೇರೆ ಒಂದು ಆರ್ಡರ್ ಇದೆ, ಅದು ಅದು ಇದು ಮುಗಿದ್ಮೇಲೆ ನಿಮಗೆ ಮಾಡಿಕೊಡ್ತೀವಿ, ನೀವು ವೆಯ್ಟ್ ಮಾಡಿ ಅಂತ ಕೇಳ್ತಾರೆ. ಈಗ ಇವಳಿಗೆ ಗಾಬರಿ ಆಗ್ತಾ ಇರುತ್ತೆ, ಅಯ್ಯೋ ಏನು ಮಾಡೋದು, ಟೈಮ್ ಬೇರೆ ಆಗ್ತಾಯಿದೆ, ಅವ್ರಿಗೆ ಊಟ ಕೊಡಬೇಕು ಅಂಥೇಳಿ ಗಾಬರಿ ಪಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವರು ಫುಡ್ ಆರ್ಡ್ರ್ ಕೊಟ್ಟಿದ್ರಲ್ಲ ಅವ್ರದ್ದು ಫೋನ್ ಬರುತ್ತೆ. ಅವ್ರ ಫೋನ್ ಮಾಡಿಬಿಟ್ಟು, ಎಲ್ರಿ ಇದ್ದೀರಾ ನೀವು, ನೋಡಿದ್ರೆ ಇಷ್ಟೊತ್ತಿಂದ ಅದನ್ನೇ ಹೇಳ್ತಾನೆ ಇದ್ದೀರಾ ಬರ್ತಾ ಇದ್ದೀನಿ ಅಂತ, ಈಗೇನು ನೀವು ಬರ್ತೀರಾ ಇಲ್ವಾ ಸರಿಯಾಗಿ ಹೇಳಿ ಅಂಥೇಳಿ ಜೋರಾಗಿ ರೇಗ್ತಾ ಇರ್ತಾರೆ. ಇಲ್ಲ ಸರ್, ಖಂಡಿತ ನಾನು ತಂದ್ಕೊಟ್ಬಿಡ್ತೀನಿ, ಆನ್ the way ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಯಾ ಅಷ್ಟೊತ್ತಿಂದ ಇದನ್ನೇ ಹೇಳ್ತಾ ಇದ್ದೀರಾ ಬರ್ತಾ ಇದ್ದೀನಿ ಅಂತ, ಇನ್ನೂ ನೀವು ಬಂದಿಲ್ಲ, ನಿಮ್ಮದೇ ಊಟ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಇಲ್ಲ ಸರ್, ನಾವು ತೊಗೊಬಂದು ಕೊಟ್ಬಿಡ್ತೀವಿ ರೀ ಅಂತ ಹೇಳಿ ಫೋನ್ ಕಟ್ ಮಾಡಿರ್ತಾಳೆ. ಮತ್ತು ಇವಳು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಸೈಕಲ್ ಟೈರು ಆ ಹುಡುಗ ಪಂಚರ್ ಹಾಕೋದು ನೋಡ್ತಾ ಇರ್ತಾಳೆ ಇವಳು. ಸರ್ ಒಂದು ಕೆಲಸ ಮಾಡಿ, ನನಗೆ ನಿಮ್ಮದು ಟೂಲ್ಸ್ ಎಲ್ಲ ಕೊಡಿ, ನಾನೇ ಪ್ರಯತ್ನ ಪಡ್ತೀನಿ ಅಂತೇಳಿದ ತಕ್ಷಣ ಅವ್ನು ಸೈಕಲ್ ಅಂಗಡಿಯವನು ಶಾಕ್ ಆಗಿಬಿಡ್ತಾನೆ. ಏನು ಮೇಡಮ್ ನೀವು ಮಾಡ್ಕೊಳಕ್ಕಾಗತ್ತಾ, ನೀವು ಯೋಚನೆ ಮಾಡಿ, ಇದು ನಿಮ್ಮ ಕೈಲಿ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಇಲ್ಲ ಸರ್, ನಾನು ಪ್ರಯತ್ನ ಪಡ್ತೀನಿ, ನೀವು ನನಗೆಲ್ಲ ಇದನ್ನು ಕೊಡಿ ಟೂಲ್ಸ್ ಎಲ್ಲ ಅಂತ ಹೇಳಿ ಅವಳೇ ಕೂತ್ಕೊಂಡು ಸೈಕಲ್ ಟೈರು ಪಂಚರ್ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you friends.